ಕನ್ನಡಪರ ಹೋರಾಟಗಾರರಂತಹ ರೂಪೇಶ್ ರಾಜಣ್ಣ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸ್ತಾ ಹೋಗೋಣ ಬನ್ನಿ. ಸರ್, ಇದು ಕನ್ನಡ ಈಗ ಏನು ಬಂದ್ ಮಾಡಿದ್ದೀರಾ, ಇದು ಯಾವ ರೀತಿ ಯಶಸ್ವಿಯಾಗಿದೆ ಮತ್ತು ಯಾವ ರೀತಿ ನಡೀತಾ ಇದೆ? ಇಲ್ಲ ಇದು ಏನಾದ್ರೂ ಯಶಸ್ವಿ ಆಗದೇ ಇರುವಂಥದ್ದು ಏನಾದರೂ ಆಗಿದೆ?
ಇಲ್ಲ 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 ಇಲ್ಲ, ಬಂದ್ ಯಶಸ್ವಿ ಆಗಿದೆ ಸರ್, ಖಂಡಿತವಾಗ್ಲೂ ಬಂದ್ ಯಶಸ್ವಿ ಆಗಿದೆ. ಆಮೇಲೆ ಏನೋ ಒಂದು 20 ಬೇಡಿಕೆಗಳನ್ನ ನಾವು ಇಟ್ಕೊಂಡು ಇವತ್ತು ಒಂದು ಬಂದನ್ನು ಮಾಡ್ದು ಅಂತಂದ್ರೆ ನಿರಂತರವಾಗಿ ಈಗ ನಿಮ್ಗೆ ಗೊತ್ತಿರ್ಬೋದು, ಬೆಳಗಾವಿಗೆ ಹೋದೋ ಕಳೆದ ವಾರ, ಅದ್ರ ಹಿಂದಿನ ವಾರ ಗಡಿ ಭಾಗ ಬಂದ್ ಮಾಡಿದ್ರು, ಹೊಸಕೋಟೆ ಟೋಲ್ ಬಂದ್ ಮಾಡೋದು, ಈ ರೀತಿ ಒಂದಷ್ಟು ಹೋರಾಟಗಳನ್ನ ಮಾಡ್ತಾನೆ ಬರ್ತಾ ಇದೆ. ಅಂದ್ರೆ ಸ್ಪಷ್ಟವಾಗಿ ಹೋರಾಟದ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಸ್ತಾನೆ ಬರ್ತಾ ಇದೆ. ಸೆಷನ್ ಬೇರೆ ಬರ್ತಾ ಇದೆ, ಸ್ವಲ್ಪ ನೀವು ಯೋಚನೆ ಮಾಡಿ ಈ ಹೋರಾಟವನ್ನು 22ನೇ ತಾರೀಕು ಬಂದಿದೆ ಅನ್ನೋದು ಒಂದು ತಿಂಗಳು ಮುಂಚೆನೇ ಗೊತ್ತು ಸರ್, ಸರ್ಕಾರಕ್ಕೂ ಗೊತ್ತು, ಮಂತ್ರಿಗಳಿಗೂ ಗೊತ್ತು, ಮುಖ್ಯಮಂತ್ರಿಯವ್ರಿಗೂ ಗೊತ್ತು. ಈ ಸಂದರ್ಭದಲ್ಲಿ ಅಟ್ಲೀಸ್ಟ್ ನಮಗೆ ಒಂದು ಪಾಸಿಟಿವ್ ಆಗಿ ನಾವು ಇಟ್ಟಿರ್ತಕ್ಕಂಥ ಬೇಡಿಕೆಗಳನ್ನ ಪೂರೈಸುವ ನಿಟ್ಟಿನಲ್ಲಿ ಅವ್ರು ಕೆಲಸ ಮಾಡಲಿಲ್ಲ ಅನ್ನೋದು ನೋವಾಗ್ತಾ ಇದೆ. ಸೊ ಆ ದೃಷ್ಟಿಯಿಂದಲೇ ಅಂತಿಮವಾಗಿ ಅವ್ರು ಯಾವುದಕ್ಕೂ ಬಗ್ತಾ ಇಲ್ಲ ಅಂದಾಗ ವಿಧಿ ಇಲ್ಲದೆ ಒಂದು ಬಂದನ್ನು ಕರೆದಿರ್ತಕ್ಕಂಥದ್ದು. ಹಾಗಾಗಿನೇ ಈ ಬಂದು ನನ್ನ ಪ್ರಕಾರ ಸಹ ನಾನು ಬರಬೇಕಾದ್ರಂತ ನಾನು ಯಾವ್ಯಾವ ರಸ್ತೆಗಳನ್ನ ನೋಡಿದೆ, ಭಾಗಶಃ ಬಂದಾಗಿತ್ತು. ನನ್ನ ಪ್ರಕಾರ ಬಂದ್ ಯಶಸ್ವಿಯಾಗಿದೆ ಅನ್ಕೋತೀವಿ. ಒಟ್ಟಾರೆಯಾಗಿ ಜನರು ಅರ್ಥ ಮಾಡ್ಕೋಬೇಕಾಗಿರೋದು ಇಷ್ಟೇ, ಈ ಬಂದ್ ಏನು ಮಾಡಿದ್ದಾರೆ ಅಥವಾ ಈ ಹೋರಾಟ ಇವತ್ತೇನು ನಡೀತಾ ಇದೆ ನಿಮ್ಮಗಳ ಪರವಾಗಿ, ಜನರ ಪರವಾಗಿ ಸರ್, ಇದು ಅಷ್ಟೇ.
ಅದೇ ಹೇಳಿದ್ರಿ ನೀವು, KSRTC employee ಮೇಲೆ ಹಲ್ಲೆ ಆಗಿರೋದನ್ನು ಇಟ್ಕೊಂಡು ನಾವು ಮಾಡ್ತಾ ಇದ್ವಿ, ಅವರೇ ಪ್ರೋತ್ಸಾಹ ಕೊಡ್ತಾ ಇಲ್ಲ ಅಂತ ಹೇಳಿಕೆ ಕೊಟ್ರಿ.
ಹೌದು.
ಬಟ್ ಆದರೆ ಏನಂತ ಅಂದರೆ ಅದು ಆಗಿ ಒಂದು ತಿಂಗಳು ಆಗಕ್ಕೆ ಬಂದಿದೆ, ಅದು ಮರೆಯೋ ಅಂಥ ಸನ್ನಿವೇಶಗಳು ಈಗ ಬರ್ತಾ ಇರುವಂಥದ್ದು. ಬಟ್ ಈಗ ಯಾಕೆ 22, ಈಗ ಮಾರ್ಚ್ 22 ಯಾಕೆ ಆಗಬೇಕಾಯಿತು ಬಂದ್?
ಅಂದರೆ ಇದೇನಾಗ್ತಾ ಇದೆ ಅಂದ್ರೆ ಸರ್, ಈಗ ಮರಾಠಿ ಏನು MES sir ಇದ್ದಾರೆ, ಈ ಡ್ರೈವರ್ ಮೇಲೆ ಹಲ್ಲೆ ಆಗಿರ್ಬೋದು, ಕನ್ನಡದವ್ರ ವಿರುದ್ಧ ಹೋರಾಟ ಇದು ಅವ್ರು ಜಗಳ ಮಾಡ್ತಾ ಇರೋದಾಗಿರ್ಬೋದು, ಈ ವರ್ಷ ಅಷ್ಟೇ ಆಗಿಲ್ಲ ಅದು. ಅಂದರೆ ಪ್ರತಿ ವರ್ಷ ಆಗ್ತಾನೆ ಬರ್ತಾ ಇದೆ. ಈಗ ನಾವು ರಾಜ್ಯೋತ್ಸವ ಮಾಡಬೇಕಾದ್ರೆ ಪ್ರತಿ ವರ್ಷ ಅವರು ಕಪ್ಪು ಬಾವುಟ ಪ್ರದರ್ಶನ ಮಾಡ್ತಾರೆ. ಎಲ್ಲಿ ಮಾಡೋದು? ನಮ್ಮ ಕರ್ನಾಟಕದ ನೆಲದಲ್ಲಿ. ಕನ್ನಡಿಗರಾಗಿ ನಮ್ಗೆ ಅದು ನೋವಾಗಲ್ವ? ಪ್ರತಿ ವರ್ಷ ಮಾಡ್ತಾನೆ ಬರ್ತಾ ಇದ್ದಾರೆ, ಪ್ರತಿ ವರ್ಷ ನಮ್ಗೆ ಅನ್ಯಾಯ ಆಗ್ತಾ ಬರ್ತಾ ಇದೆ, ಪ್ರತಿ ವರ್ಷ ಅವರು ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡ್ತಾ ಬರ್ತಾ ಇದ್ದಾರೆ. ಅಂದರೆ ಇದಕ್ಕೆ ಎಂಡ್ ಯಾವಾಗ, ಇದನ್ನ ನಿಲ್ಸೋದು ಯಾವಾಗ? ಇನ್ನು ಮುಂದಾದರೂ ಮುಂದಿನ ವರ್ಷದಿಂದ ಆಗಲಿ ನಮ್ಮ ಡ್ರೈವರ್ಗಳು ಭಯಭೀತರಾಗದೆ ಅಲ್ಲಿಗೆ ಹೋಗಲಿ ಮತ್ತು MESನವ್ರ ಪುಂಡಾಟಿಕೆ ಕಡಿಮೆ ಆಗಲಿ ಅನ್ನೋದು ಉದ್ದೇಶ. ಈ ಮುಖಾಂತರ ನಾವು ಇದಕ್ಕೊಂದು ತಾರ್ಕಿಕವಾದ ಅಂತ್ಯ ಕೊಡಬೇಕು ಅಂತಲೇ ಈ ಒಂದು ಹೋರಾಟವನ್ನು ಮಾಡ್ಕೊಂಡಿದ್ದಂಥದ್ದು.
ಈ SLC ಪರೀಕ್ಷೆ ಏನಿದೆ ಅದ್ರದ್ದು ಏನಾದ್ರೂ ಎಫೆಕ್ಟ್ ಆಗಿದೆಯಾ? ಈಗ ಜನಸಾಮಾನ್ಯರು ಅದಕ್ಕೆ ಪ್ರೋತ್ಸಾಹ ನೀಡ್ತಾ ಇಲ್ಲ ಬಂದ್ಗೆ ಅಂತ ಏನಾದರೂ ಇದೆಯಾ?
ಸರ್, ಮೊದಲನೇದಾಗಿ ನಾವು ಮಕ್ಕಳ ಭವಿಷ್ಯ ಮತ್ತು ಅವರ ಶಿಕ್ಷಣಕ್ಕೆ ನಾವು ಖಂಡಿತವಾಗ್ಲೂ ಗೌರವವನ್ನು ಸೂಚಿಸಬೇಕಾಗುತ್ತೆ. ಯಾಕಂದರೆ ನಾವು ಬಂದು ಕರೆ ಕೊಟ್ಟಾಗ ಸರ್ ಪ್ರಾಬಲಿ ನಮಗೆ ಮಾಹಿತಿ ಇರಲಿಲ್ಲ, ಎಲೆಕ್ಷನ್ನು ಅಥವಾ ಪರೀಕ್ಷೆ ಇದೆ ಹಾಗೆ ಹೇಗೆ ಅಂತ ಹೇಳಿ. ಬಟ್ ಆದರೂ ತೊಂದರೆ ಇಲ್ಲ ಸರ್. ಇವತ್ತು ಏನಾಗಿದೆ ಅಂತಂದರೆ ಪರೀಕ್ಷೆ ಎಲ್ರಿಗೂ ಇಲ್ಲ, ಪರೀಕ್ಷೆ ಎಲ್ರಿಗೂ ಇಲ್ಲದೆ ಇರೋದ್ರಿಂದ ಕೆಲವ್ರಿಗಷ್ಟೇ ಪರೀಕ್ಷೆ ಇರೋದ್ರಿಂದ ಬರೆಯೋರು ಬರಿತಾ ಇದ್ದಾರೆ. ಬಟ್ ಬಂದ್ ಪಾಡಕ್ಕೆ ಬಂದು ಕನ್ನಡಿಗರಿಗೆ ಏನು ಹೋರಾಟಗಾರರು ಇವತ್ತು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಒಟ್ಟಾರೆ ಉದ್ದೇಶ ಇವತ್ತು ನಮ್ಗೆ ಏನು ಸಂದೇಶವನ್ನು ಆಳುವ ವರ್ಗಕ್ಕೆ ಮತ್ತು ಜನರಿಗೆ ತಲುಪಿಸ್ಬೇಕಿತ್ತು ನಮ್ಮ 20 ಬೇಡಿಕೆಗಳು, ಅದನ್ನು ತಲುಪಿಸಾಗಿದೆ. ಇನ್ನು ಮುಂದಿನ ನಿರ್ಧಾರ ಅವ್ರು ಮಾಡಬೇಕು ಅಂತ ಅನ್ನೋದು ನಮ್ಮ ಮನವಿ.
ಇದಾಗಿತ್ತು ರೂಪೇಶ್ ರಾಜಣ್ಣ ಅವರ ಹೇಳಿಕೆ. ಕ್ಯಾಮ್ರಾಮ್ಯಾನ್ ರಾಜಣ್ಣ ಜೊತೆ ಸಂಜಯ್, BTV Bengaluru.